ರಾಜ್ಯದಲ್ಲಿ ಮುಂಗಾರು ಪ್ರಾರಂಭವಾದ ಹಿನ್ನೆಲೆ ಕೃಷಿ ಚಟುವಟಿಕೆಗಳು ಆರಂಭವಾಗಿದ್ದು, ರೈತರು ಬಿತ್ತನೆ ಬೀಜ ಹಾಗೂ ರಸಗೊಬ್ಬರಗಳ ವಿತರಣೆ ಪ್ರಾರಂಭವಾಗಿದ್ದು, ಗದಗ ಜಿಲ್ಲೆ ಮುಂಡರಗಿ ಹೋಬಳಿಯ ರೈತ ಸಂಪರ್ಕ ಕೇಂದ್ರದಲ್ಲಿ ಶಾಸಕ ಚಂದ್ರು ಲಮಾಣಿ ಹಾಗೂ ಬಿಜೆಪಿ ಮಂಡಲದ ಅಧ್ಯಕ್ಷ ಹೇಮಗಿರೀಶ ಹಾವಿನಾಳ ವಿತರಣೆ ಮಾಡಿದರು.
ಸಸಿಗೆ ನೀರೆರೆಯೊಂದಿಗೆ.
ಪ್ರಸಕ್ತ 2025 ಹಾಗೂ 26ನೇ ಸಾಲಿನ ಮುಂಗಾರು ಹಂಗಾಮಿನ ಬಿತ್ತನೆ ಬೀಜಗಳನ್ನು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ವಿತರಿಸಿದ ಬಳಿಕ ಮಾತನಾಡಿದ ಅವರು, ರೈತರಿಗೆ ಗೊಬ್ಬರ ಕೊಡದಂತ ಸರ್ಕಾರಿ ಸೊಸೈಟಿಗಳ ಲೈಸೆನ್ಸ್ಗಳನ್ನು ರದ್ದುಪಡಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಅಂತವ್ರ ಮೇಲೆ ಕ್ರಮ ತಗೊಳ್ರಲ್ಲ, ರೈತರಿಗೆ ಯಾಕೆ ಕೊಡಲ್ಲ? ಎಷ್ಟು ಜನ ಅದಾರ ನೋಡ್ರಿ, ಅದನ್ನ ರದ್ದತಿಗೆ ಬರೀರಿ. ಅಂತವ್ರು ಯಾರು ರೈತರಿಗೆ ಗೊಬ್ಬರವನ್ನ ಕೊಡೋದಿಲ್ಲ ಅಂತವ್ರ ಒಂದು ಲೈಸೆನ್ಸು, ಅಂತ ಅಂಗಡಿಗಳ ಲೈಸೆನ್ಸ್ ಅನ್ನ ಇಮಿಡಿಯೇಟ್ ಆಗಿ ಇವತ್ತು ಏನಾಗೈತಿ ಹಿಂದಿನ ತೆಗೀರಿ, ಹಿಂದಿಂದೆಲ್ಲ ತೆಗೀರಿ, ಏನೇನೈತಿ, ಏನೇನು ಎಷ್ಟು ಮಂದಿ ರೈತರಿಗೆ ಕೊಟ್ರ, ಯಾರಿಗೆ ಕೊಟ್ಟಾರ, ಕೊಟ್ಟಾರೋ ಇಲ್ಲ, ಇಲ್ಲ ರೈತರ ಹೆಸರಿಗೆ ಶುಗರ್ ಫ್ಯಾಕ್ಟ್ರಿ ಕೊಟ್ಟಾರೋ, ಇದನ್ನು ಸಹಿತ ಇವತ್ತು ಹೋಗಿ ಇವತ್ತು ಸಾಯಂಕಾಲ ಒಳಗೆ ಅವರೆಲ್ಲ ಎಂಟು ನಮ್ಮ ಗೌರ್ಮೆಂಟಿಗೆ ಸಂಬಂಧಪಟ್ಟಂತ ಕೃಷಿಕ ಏನು ಇದಕ್ಕೆ ಸಂಬಂಧಪಟ್ಟದ ಸೊಸೈಟಿಗಳಿಗೆ ಹೋಗಿ ನೀವು ಅದನ್ನ ಏನಾರು ಮಾಡ್ರ ತಗೊಂಡು ಅವ್ರ ಮೇಲೆ ಏನಾರ ರೈತರಿಗೆ ಕೊಡದೇ ಇರುವಂಥದ್ದು ಕಂಡು ಬಂತಂದ್ರೆ ಅವ್ರ ಮೇಲೆ ಅವ್ರ ಲೈಸೆನ್ಸ್ ಅನ್ನ ರದ್ದು ಮಾಡ್ರಿ. ಅದಕ್ಕೆ ಸಂಬಂಧಪಟ್ಟಾಗ ಅದು ಲೈಸೆನ್ಸ್ ರದ್ದಾಗಲಿ ಅಂದ್ರೆ ಗೊತ್ತಾಗುತ್ತೆ. ಇಲ್ಲಾಂದ್ರೆ ರೈತರು ಯಾರು ಹೋಗದೇ ಇರುವಂತ ಪರಿಸ್ಥಿತಿ ಆಗಿದೆ.
ಕ್ಷೇತ್ರದಲ್ಲಿ ರೈತರಿಗೆ ಬೀಜ ಗೊಬ್ಬರಗಳ ವ್ಯತ್ಯಾಸವಾಗದಂತೆ ಅಧಿಕಾರಿಗಳು ಕ್ರಮ ವಹಿಸಬೇಕು ಎಂದು ಸೂಚಿಸಿದರು.
ಒಳ್ಳೆ ಬೆಳೆಯನ್ನು ನಮ್ಮ ಹಿರಿಯರು ತೆಗಿತಿದ್ರು. ಆದ್ರೆ ಇವತ್ತು ನಾವು ಸಾಕಷ್ಟು ರಾಸಾಯನಿಕ ಗೊಬ್ಬರಗಳನ್ನು ಬಳಕೆ ಮಾಡಿ ಇವತ್ತು ನಮ್ಮ ಭೂಮಿಯನ್ನು ಭಾಳಷ್ಟು ಭೂಮಿಯ ಆರೋಗ್ಯನ ಕೆಡಿಸೇವಿ ನಾವು. ಈಗ ನಾವು ಹೆಂಗೆ ಆರೋಗ್ಯವಾಗಿರ್ಬೇಕು, ಭೂಮಿನೂ ಅಷ್ಟೇ ಆರೋಗ್ಯವಾಗಿರ್ಬೇಕು. ಇವತ್ತು ನಾವು ಯಾರೂ ಆ ಬಗ್ಗೆ ಚಿಂತನೆ ಮಾಡ್ತಾ ಇಲ್ಲ. ಬಟ್ ಇವತ್ತು ಬೆಳೆ ತೆಗಿಬೇಕು, ಶಿಸ್ತು ಗೊಬ್ಬರ ಹಾಕಿಬಿಡೋದು.
ಈ ಸಂದರ್ಭದಲ್ಲಿ ಕೃಷಿ ಇಲಾಖೆ ಸಹಾಯಕ ಕೃಷಿ ನಿರ್ದೇಶಕ ಪ್ರಾಣೇಶ, ಕೃಷಿ ಅಧಿಕಾರಿ ವೀರೇಶ ಎಸ್, ಹನುಮರೆಡ್ಡಿ ಮಾದನೂರ, ಶಿವಪ್ಪ ನವಲಗುಂದ, ಈಶ್ವರಪ್ಪ ಮಲ್ಲೇಶೆಟ್ಟರ, ಅರುಣ ಪಾಟೀಲ, ಜ್ಯೋತಿ ಹಾನಗಲ್, ರವಿ ಲಮಾಣಿ, ಮೈಲಾರಪ್ಪ ಕಲಕೇರಿ, ಶಿವಗೌಡ ಗೌಡರ, ಅಶೋಕ ಚೂರಿ, ಪವಿತ್ರ ಕುಲ್ಲಕುಟಗರ, ಪುಷ್ಪ ಉಕ್ಕಲಿ, ರಮೇಶ್ ಹುಳಕಣ್ಣರ ಮುಂತಾದವರು ಇದ್ದರು. Udachappa Tigari, 9 Live News, Gadag.